Audio Jungle. Audio Jungle.
ವಿಶೇಷಚೇತನರ ವಾರ್ತೆಗೆ ಸ್ವಾಗತ. ಸ್ನೇಹಿತರೆ, ಮೊನ್ನೆ ತಾನೇ ಲೋಕಸಭಾ ಚುನಾವಣೆಯ ಫಲಿತಾಂಶ ಪ್ರಕಟಗೊಂಡಿದ್ದು, ರಾಷ್ಟ್ರಾದ್ಯಂತ ಸುಮಾರು ಐದು ನೂರ ನಲವತ್ತ್ಮೂರು ಸಂಸದರು ಆಯ್ಕೆಗೊಂಡಿದ್ದಾರೆ. ಆ ಸಂಸದರ ವೇತನ ಎಷ್ಟಿರ್ತದೆ ಅಂತಕ್ಕಂಥ ಒಂದು ಮಾಹಿತಿ, ಕುತೂಹಲ ಎಲ್ಲರಿಗೂ ಇದ್ದೇ ಇರ್ತದೆ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ನಮ್ಮ ಸಂಸದರ ವೇತನ, ಅವರ ಖರ್ಚು ವೆಚ್ಚಗಳು ಎಷ್ಟು ಅನ್ನೋದನ್ನು ನಿಮಗೆ ಹೇಳ್ತಾ ಹೋಗ್ತೀನಿ. ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇರೋರು ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋಗೆ ಲೈಕ್ ಕೊಡಿ. ಪ್ರತಿದಿನ ಹೊಸ ಹೊಸ ವಿಚಾರಗಳಿಗಾಗಿ ನಮ್ಮ ವಿಡಿಯೋವನ್ನು, ನಮ್ಮ ಚಾನಲನ್ನು ಪ್ರತಿದಿನ ವೀಕ್ಷಣೆ ಮಾಡಿ ಹಾಗೂ ಲೈಕ್ ಕೊಡಿ. ಲೋಕಸಭಾ ಚುನಾವಣೆ ಮುಕ್ತಾಯಗೊಂಡಿದ್ದು, ಬಿ ಜೆ ಪಿ ಬಹುಮತ ಪಡೆಯಲು ವಿಫಲವಾಗಿದ್ದರೂ ಎನ್ ಡಿ ಎ ಮೈತ್ರಿಕೂಟದ ಸಹಾಯದಿಂದ ಮೂರನೇ ಬಾರಿ ಸರ್ಕಾರ ರಚಿಸಿದೆ. ಸಂಸದರಾಗಿ ಆಯ್ಕೆಯಾದವರಿಗೆ ಸಿಗುವ ವೇತನವೆಷ್ಟು, ಅವರಿಗೆ ಏನೆಲ್ಲ ಸೌಲಭ್ಯ ಸಿಗ್ತದೆ ಅಂತಕ್ಕಂಥ ವಿ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ. ಸಂಸದರ ಮಾಸಿಕ ವೇತನ ಎಷ್ಟು ಅಂತ ನೋಡೋದಾದರೆ, ಸಂಸದರ ಮಾಸಿಕ ವೇತನ ಒಂದು ಲಕ್ಷ ರೂಪಾಯಿ ಆಗಿರುತ್ತದೆ. ಹಣದುಬ್ಬರ ಮತ್ತು ಬೆಲೆ ಏರಿಕೆ ಆಧರಿಸಿ ಎರಡು ಸಾವಿರದ ಹದಿನೆಂಟರಲ್ಲಿ ಸಂಸದರ ವೇತನವನ್ನು ಪರಿಷ್ಕರಣೆ ಮಾಡಲಾಗಿದೆ. ಕ್ಷೇತ್ರ ಭತ್ಯೆ ಎಷ್ಟು ಅಂತ ನೋಡೋದಾದರೆ, ಕಚೇರಿ ನಿರ್ವಹಣೆ, ತಮ್ಮ ಲೋಕಸಭಾ ಕ್ಷೇತ್ರದ ಸುತ್ತಾಟ ಸೇರಿದಂತೆ ಇತರ ವೆಚ್ಚಗಳಿಗಾಗಿ ಸಂಸದರು ಕ್ಷೇತ್ರದ ಭತ್ಯೆಯಾಗಿ ಮಾಸಿಕ ಎಪ್ಪತ್ತು ಸಾವಿರ ರೂಪಾಯಿ ಪಡೆಯುತ್ತಾರೆ. ಕಚೇರಿ ನಿರ್ವಹಣೆ, ಕಚೇರಿಯ ಸಿಬ್ಬಂದಿ, ಟೆಲಿಕಮ್ಯುನಿಕೇಷನ್, ಪೀಠೋಪಕರಣ ಮುಂತಾದ ಕಚೇರಿ ನಿರ್ವಹಣೆಗಾಗಿ ಮಾಸಿಕ ಅರವತ್ತು ಸಾವಿರ ರೂಪಾಯಿಯನ್ನು ನೀಡಲಾಗ್ತದೆ. ದೈನಂದಿನ ಭತ್ಯೆಯನ್ನು ನೋಡೋದಾದರೆ, ಸಂಸತ್ ಭವನ ಹಾಗೂ ಸಂಸದರ ಸಭೆ ಮುಂತಾದವುಗಳಿಗಾಗಿ ರಾಜಧಾನಿ ದೆಹಲಿಗೆ ಭೇಟಿ ನೀಡಿದಾಗ ವಸತಿ, ಆಹಾರ ಮುಂತಾದ ಖರ್ಚುಗಳಿಗಾಗಿ ಪ್ರತಿದಿನ ಎರಡು ಸಾವಿರ ರೂಪಾಯಿ ದೈನಂದಿನ ಭತ್ಯೆ ನೀಡಲಾಗ್ತದೆ. ಸಾರಿಗೆ ವೆಚ್ಚವನ್ನು ನೋಡೋದಾದರೆ, ಸಂಸದರು ಮತ್ತು ಅವರ ಹತ್ತಿರದ ಸಂಬಂಧಿಕರು ಒಂದು ವರ್ಷದಲ್ಲಿ ಮೂವತ್ತ್ನಾಲ್ಕು ಬಾ ಮೂವತ್ತ್ನಾಲ್ಕು ಬಾರಿ ದೇಶೀಯ ವಿಮಾನಗಳಲ್ಲಿ ಪ್ರಯಾಣಿಸಬಹುದಾಗಿದೆ. ರೈಲುಗಳಲ್ಲಿ ಕೆಲಸದ ನಿಮಿತ್ತ ಅಥವಾ ವೈಯಕ್ತಿಕ ಕೆಲಸಗಳಿಗೂ ಪ್ರಥಮ ದರ್ಜೆಯಲ್ಲಿ ಪ್ರಯಾಣಿಸಬಹುದು. ಕ್ಷೇತ್ರದಲ್ಲಿ ಪ್ರಯಾಣಿಸಿದರೆ ಎಷ್ಟು ಬೇಕಾದರೂ ಪ್ರಯಾಣ ಭತ್ಯೆಯನ್ನು ಪಡೆಯಬಹುದು. ಸಂಸದರು ಪ್ರತಿಷ್ಠಿತ ಬಡಾವಣೆಯಲ್ಲಿ ತಮ್ಮ ಐದು ವರ್ಷಗಳ ಅವಧಿಗೆ ನಗರದ ಪ್ರಮುಖ ಬಡಾವಣೆಯಲ್ಲಿ ಐಷಾರಾಮಿ ಅಥವಾ ಬೃಹತ್ ಬಂಗಲೆಯಲ್ಲಿ ಉಚಿತವಾಗಿ ವಾಸಿಸಬಹುದು. ಇದರ ಸಂಪೂರ್ಣ ವೆಚ್ಚವನ್ನು ಸರ್ಕಾರವೇ ನೋಡಿಕೊಳ್ಳಲಿದೆ. ಒಂದು ವೇಳೆ ಬಂಗಲೆ ಅಥವಾ ಮನೆ ಬೇಡ ಅಂತ ನಿರಾಕರಿಸಿದರೆ ಮಾಸಿಕ ಎರಡು ಲಕ್ಷ ರೂಪಾಯಿ ವಸತಿ ಭತ್ಯೆಯನ್ನು ಸಹ ಅವರು ಪಡೆಯಬಹುದು. ವೈದ್ಯಕೀಯ ಸೌಲಭ್ಯ: ಸಂಸದರು ಹಾಗೂ ಅವರ ಹತ್ತಿರದ ಕುಟುಂಬಸ್ಥರಿಗೆ ಕೇಂದ್ರ ಸರ್ಕಾರಿ ವೈದ್ಯಕೀಯ ಸೇವೆ ಯೋಜನೆಯಡಿ ಸರ್ಕಾರಿ ಅಥವಾ ಆಯ್ದ ಕೆಲವು ಖಾಸಗಿ ಆಸ್ಪತ್ರೆಗಳಲ್ಲಿ ಉಚಿತ ಉಚಿತ ಚಿಕಿತ್ಸೆಯನ್ನು ಸಹ ಪಡೆಯಬಹುದು. ಸಂಸದರು ಐದು ವರ್ಷ ಸೇವೆ ಸಲ್ಲಿಸಿದ್ದಕ್ಕಾಗಿ ಮಾಸಿಕ ಇಪ್ಪತ್ತೈದು ಸಾವಿರ ರೂಪಾಯಿ ಮಾಸಿಕ ಪಿಂಚಣಿ ಪಡೆಯಲಿದ್ದಾರೆ. ಐದು ವರ್ಷಕ್ಕಿಂತ ಮೇಲ್ಪಟ್ಟು ಸೇವೆ ಸಲ್ಲಿಸಿದ್ದರೆ ಒಂದು ವರ್ಷಕ್ಕೆ ಹೆಚ್ಚುವರಿ ಎರಡು ಸಾವಿರ ರೂಪಾಯಿ ಭತ್ಯೆ ಸೇರಿಸಿ ಕೊಡಲಾಗ್ತದೆ.
ದೂರವಾಣಿ ಸಂಪರ್ಕ: ಸಂಸದರು ಮಾಸಿಕ ಒಂದೂವರೆ ಲಕ್ಷ ಉಚಿತ ಕರೆ ಮಾಡಬಹುದಾಗಿದೆ. ಅಲ್ಲದೆ ಅವರ ಮನೆ ಹಾಗೂ ಕಚೇರಿಗೆ ಅತ್ಯಂತ ವೇಗದ ಹಾಗೂ ಉತ್ತಮ ಗುಣಮಟ್ಟದ ಅನ್ಲಿಮಿಟೆಡ್ ಇಂಟರ್ನೆಟ್ ಸೇವೆ ಸಹ ನೀಡಬಹುದಾಗಿದೆ. ನೀರು ಮತ್ತು ವಿದ್ಯುತ್ ಸಹ ಉಚಿತ. ಸಂಸದರು ವಾರ್ಷಿಕ ಐವತ್ತು ಸಾವಿರ ರೂಪಾಯಿ ಐವತ್ತು ಸಾವಿರ ಯೂನಿಟ್ ವಿದ್ಯುತ್ ಮತ್ತು ನಾಲ್ಕು ಸಾವಿರ ಲೀಟರ್ ಉಚಿತ ಶುದ್ಧ ಕುಡಿಯುವ ನೀರು ಸಹ ಪಡೆಯಬಹುದಾಗಿದೆ. ಇದಾಗಿದೆ ನಮ್ಮ ಸಂಸದರ ಭತ್ಯೆಯ ವಿಚಾರ. ಸ್ನೇಹಿತರೆ, ಈ ವಿಡಿಯೋ ಬಗ್ಗೆ ನಿಮ್ಮ ಕಾಮೆಂಟ್, ಅಭಿಪ್ರಾಯವನ್ನು ತಪ್ಪದೇ ಹಾಕಿ.